ಓವರ್ಲಾಕನ್ನು ಮುಗಿಯೋಕ್ಕೆ ಬಂತು. ಇನ್ನೊಂದು ಜಸ್ಟ್ ಈ ಒಂದು ದಾರ ಸೂಜಿ ಇದ್ದರೆ ಸಾಕು, ನಿಮ್ಮ ನಿಮ್ಮ ಬ್ಲೌಸ್ಗಳಿಗೆ ನೀವೇ ಒಂದು ಓವರ್ಲಾಕನ್ನು ಮಾಡ್ಕೋಬೋದು. ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ವಿಡಿಯೋ ನೋಡ್ತಿದ್ರೆ ಒಬ್ರಿಗೆ ಗೊತ್ತಾಗುತ್ತೆ ಎದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದಾರೆ. ಸೂಜಿ ಹಿಡ್ಕೊಂಡ ತಕ್ಷಣ ಗೊತ್ತಾಗುತ್ತೆ, ಸೂಜಿ ದಾರ ಮತ್ತು ಬಟ್ಟೆ ಬ್ಲೌಸ್ ಪೀಸ್. ಏನಪ್ಪ ಅಂತಂದರೆ, ನಿನ್ನೆ ಒಂದು ವಿಡಿಯೋ ನೋಡಿದೆ ನಾನು. ಏನಪ್ಪ ಅಂತಂದರೆ ಅವ್ರದ್ದು ಹೆಸರು ಕೂಡ ಹೇಳ್ತೀನಿ, ನೀವು ಅವರು ಕೂಡ ಸಪೋರ್ಟ್ ಮಾಡಬೇಕಾಗತ್ತೆ. ಏನಪ್ಪ ಅಂತಂದರೆ, ಓವರ್ಲಾಕ್ ಮಿಷಿನ್ ಇಲ್ದೇ ನೀವು ಓವರ್ಲಾಕನ್ನು ಜಸ್ಟ್ ಒಂದು ಸೂಜಿ ಒಂದು ದಾರ ಇದ್ದರೆ ಸಾಕು, ಓವರ್ಲಾಕನ್ನು ಆರಾಮಾಗಿ ಮಾಡ್ಬೋದು. ಮತ್ತು ಎಲ್ಲ ಟೈಲರ್ಸ್ ಹತ್ರ ಮಿಷಿನ್ ಇರೋದಿಲ್ಲ ಅಲ್ವಾ, ಓವರ್ಲಾಕ್ ಮಾಡಲಿಕ್ಕೆ ಅಂತ ಮಿಷಿನ್ ಅಂತ ಇರೋದಿಲ್ಲ. ಅದಕ್ಕೆ ಇವಾಗ ಅವರೊಂದು ಟ್ರಿಕ್ಕನ್ನು ಹೇಳಿದ್ದಾರೆ ನೋಡಿ, ಸಖತ್ತಾಗಿ ಬಂದಿದೆ. ಅದು ಒಂದು ಮ್ಯಾಜಿಕ್ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು ನಾನು ಆ ವಿಡಿಯೋ ನೋಡಿದ ತಕ್ಷಣ. ಏನಪ್ಪ ಅಂತ ಹೇಳೋದಾದರೆ, ಓವರ್ಲಾಕನ್ನು ಕೈಲಿಂದನೇ ಮಾಡುತ್ತಾ ಇದ್ದಾರೆ ಅವರು ಓವರ್ಲಾಕನ್ನು. ಜಸ್ಟ್ ಏನಪ್ಪ ಅಂದರೆ, ನಾನು ನಿಮಗೆ ತಿಳಿಸುವುದೇನೆಂದರೆ, ನೀವು ಎಲ್ಲರ ಹತ್ರ ಟೈಲರ್ ಮಿಷಿನ್ ಇರುತ್ತೆ, ಓವರ್ಲಾಕ್ ಮಿಷಿನ್ ಇರೋದಿಲ್ಲ ಅಲ್ವಾ. ನೀವು ಓವರ್ಲಾಕನ್ನು ಮಾಡಿಬಿಟ್ಟು ಕೈಲಿಂದ ಮಾಡಿಬಿಟ್ಟು ಅವರಿಗೆ ಸ್ವಲ್ಪ ಜಾಸ್ತಿ ಫೀಸನ್ನು ತೊಗೋಬೋದು. ಜೊತೆಗೆ ನೀವು ಟೈಲರ್ ಆದರೂ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಮ ನಿಮ್ಮ ಬ್ಲೌಸ್ಗಳಿಗೆ ನೀವೇ ಓವರ್ಲಾಕನ್ನು ಮಾಡ್ಕೋಬೋದು. ಈಗ ಹೊಲ್ದಿರ್ತಾರಲ್ವ, ಅವ್ರ ಹತ್ರ ಮಿಷಿನ್ ಇರೋದಿಲ್ಲ, ಹಂಗೆ ಕೊಟ್ಬಿಡ್ತೀವಿ. ಮತ್ತು ನಾನಾದರೂ ಹಾಗೇನೆ, ನನ್ನ ಕಡೆ ಮಿಷಿನ್ ಇಲ್ಲ, ಓವರ್ಲಾಕ್ ಮಿಷಿನು, ನಾನು ಹೊಲಿತೀನಿ, ಹಾಗೆ ಕೊಟ್ಬಿಡ್ತೀನಿ. ಇವಾಗ ಮಹಿಳೆಯರು ಏನು ಮಾಡಕಪ್ಪ ಅಂತಂದರೆ, ಈ ಥರ ಒಂದು ಮನೇಲಿ ಇರ್ತಾರಲ್ವ, ಸುಮ್ಮನೆ ಕೆಲಸ ಮುಗಿದ್ಮೇಲೆ ಏನು ಮಾಡ್ಬೇಕಾಗತ್ತೆ, ಸುಮ್ಮನೆ ಟೈಮ್ ಪಾಸ್ ಮಾಡೋ ಬದಲು ಜಸ್ಟ್ ಈ ಒಂದು ದಾರ ಸೂಜಿ ಇದ್ದರೆ ಸಾಕು, ನಿಮ್ಮ ನಿಮ್ಮ ಬ್ಲೌಸ್ಗಳಿಗೆ ನೀವೇ ಒಂದು ಓವರ್ಲಾಕನ್ನು ಮಾಡ್ಕೋಬೋದು. ಟೈಲರ್ಸು ಅಷ್ಟೇ ಹೇಳ್ತಾ ಇರೋದು. ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಆ ಮೆಥಡನ್ನು ನಿಮ್ಗೆ ಕೂಡ ಶೇರ್ ಮಾಡ್ಕೊತೀನಿ. ಏನಪ್ಪ ಅಂತಂದ್ರೆ, ಆ ಮೆಥಡನ್ನು ನಿಮ್ಗೆ ಕೂಡ ಹೇಳ್ತೀನಿ. ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ, ಈ ಒಂದು ವಿಡಿಯೋ ನಾನು ಮಾಡಿ ಹಾಕ್ಬೋದಾ ಅಂತಂದ್ಬಿಟ್ಟು ಆರಾಮಾಗಿ ಮಾಡಿ ಹಾಕಿ ಅಂತ ಹೇಳಿದ್ರು ಅವರು. ತುಂಬ ಖುಷಿ ಆಯಿತು. ಯಾಕಪ್ಪ ಅಂದರೆ ನನ್ನ ಒಂದು ವ್ಯೂವರ್ಸ್ಗಳಿಗೆ ತಿಳಿಬೇಕು, ತಿಳಿಸ್ಬೇಕು. ನಾನು ಸ್ವಲ್ಪ ಮೆಥಡ್ಡು ಫಾಲೋ ಮಾಡಿದ್ರೆ ಎಲ್ಲರೂ ಕಲಿಬೇಕನ್ನೋದೇ ನನ್ನ ಒಂದು ಉದ್ದೇಶ. ಜೊತೆಗೆ ಈ ಒಂದು ಮೆಥಡು ನಾನು ಕೂಡ ನೆಕ್ಸ್ಟ್ ಟೈಮು ಫಾಲೋ ಮಾಡ್ಕೊತ ಹೋಗ್ತೀನಿ. ಬನ್ನಿ, ಅವರ ಹೆಸರು ಏನಪ್ಪ ಅಂತಂದರೆ ಕಲಿಯುತ್ತಾ ಕಲಿಸೋಣ ಅಂತಂದ್ಬಿಟ್ಟು ID name, channel name, ಅವ್ರದ್ದು ಚಾನಲ್ ಕೂಡ ಇದೆ. ಸಖತ್ತಾಗಿ ವೀಡಿಯೋಸನ್ನು ಮಾಡ್ತಾ ಇದ್ದಾರೆ ಅವರು. ತುಂಬ ಒಳ್ಳೊಳ್ಳೆ ಟಿಪ್ಸನ್ನು ಕೊಡ್ತಾ ಇದ್ದಾರೆ. ನೀವು ಹೋಗಿ ಆ ಒಂದು ಕಲಿಯುತ್ತಾ ಕಲಿಸೋಣ ಅನ್ನೋ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡ್ದಂಗೆಲ್ಲ ನಿಮಗೂ ಒಳ್ಳೊಳ್ಳೆ ಟಿಪ್ಸನ್ನು ಕೊಡ್ತಾ ಹೋಗ್ತಾರೆ ಅವರು. ಖಂಡಿತವಾಗ್ಲೂ ಅವರು ಬೆಳಿಬೇಕು, ನಿಮ್ಮನ್ನು ಬೆಳೆಸಬೇಕು. ಇನ್ನೊಂದು ನಾನು ತಲೆಗೆ ಹೋಯಿತು, ಏನಪ್ಪ ಅಂತಂದರೆ ಬೆಳೆಯುತ್ತಾ ಬೆಳೆಸೋಣ ಅಂತಂದ್ಬಿಟ್ಟು ನನಗೆ ಒಂದು ಅನಿಸ್ತು. ಇವಾಗ ಅವ್ರದ್ದೇ ಒಂದು ಚಾನಲನ್ನು ಲಿಂಕನ್ನು ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಆ ಒಂದು ಲಿಂಕನ್ನು. ನೀವು ಹೋಗಿ ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ತಡ ಮಾಡೋದು ಬೇಡ, ಈ ಒಂದು ಟಿಪ್ಸನ್ನು ನೀವು ಕೂಡ ಫಾಲೋ ಮಾಡಿ. 100% ಓವರ್ಲಾಕ್ ಮಿಷಿನ್ ಇಲ್ಲ ಅಂದರೂ ಪರವಾಗಿಲ್ಲ, ನಾವು ಮನೆಯಲ್ಲೇ ಓವರ್ಲಾಕ್ ಮಿಷಿನನ್ನು ಮಾಡ್ಕೋಬೋದು. ಜಸ್ಟ್ ಒಂದು ಸೂಜಿ ವೈಟ್ ದಾರ ಇದ್ದರೆ ಸಾಕು, ಮಾಡ್ಕೋಬೋದು. ಬ್ಲೂ ಕಲರ್ ಬ್ಲೌಸ್ ಅನ್ನು ತೊಗೊಂಡಿದ್ದೀನಿ, ರೆಡಿ ಮಾಡಿರೋಂಥ ಬ್ಲೌಸು.
ತೊಗೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಓವರ್ಲಾಕನ್ನು ಯಾವ ರೀತಿ ಮಾಡ್ತೀನಿ ಬನ್ನಿ ನೋಡೋಣ. ಇಲ್ಲಿ ನೋಡ್ತಾ ಇರ್ಬೋದು, ಎಡ್ಜಿಗೆ ಕರೆಕ್ಟಾಗಿ ಲೆವೆಲಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಜಸ್ಟ್ ಎರಡೆಳೆನ ದಾರ ತೊಗೊಂಡಿದ್ದೀನಿ. ಎರಡೆಳೆ ದಾರನ ತೊಗೊಂಡು ಇಲ್ಲಿ ನಾಟ್ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಕರೆಕ್ಟಾಗಿ ಈ ಕಡೆಯಿಂದ ಸೂಜಿ ಚುಚ್ಕೊಳ್ಳಿ. ಚುಚ್ಕೊಂಡಾದ್ಮೇಲೆ ಮತ್ತೆ ಈ ಕಡೆಯಿಂದನೇ ರಿಟನ್ನು ಈ ರೀತಿ ಚುಚ್ಕೊಂಡು ಅದು ಆದಮೇಲೆ ಇದು ಏನು ಹೊಲಿಗೆ ಇದಿರುತ್ತಲ್ವ, ಇದನ್ನು ಈ ರೀತಿ ಒಳಗಡೆ ಹಾಕ್ಕೊಂಡು ಸೂಜಿನ ತಕ್ಕೊಳ್ಳಿ. ಈ ಥರ ಈ ರೀತಿ ತಕ್ಕೊಂಡು ಇವಾಗ ಮತ್ತೆ ಇದೇ ಕಡೆನೇ ಬರಬೇಕು. ಇಲ್ಲಿ ಎಷ್ಟು ಗ್ಯಾಪ್ ತೊಗೊಂಡಿದ್ದೀವೋ ಅಷ್ಟೇ ಗ್ಯಾಪಲ್ಲಿ ನೀವು ಇನ್ನೂ ಸ್ವಲ್ಪ ಚಿಕ್ಕದಾಗಿ ಗ್ಯಾಪ್ ತೊಗೊಂಡ್ರಿ ಅಂದರೆ ಇನ್ನೂ ಸ್ವಲ್ಪ ಚಿಕ್ಕದಾಗಿ ತೊಗೊಳ್ಳಿ, ಇಲ್ಲ ಸ್ವಲ್ಪ ಇಷ್ಟೇ ಇರಲಿ ಅಂದರೆ ಇಷ್ಟೇ ತೊಗೊಳ್ಳಿ. ಇಲ್ಲಿ ಎರಡೆಳೆ ಇದೆ ಅಲ್ವಾ, ಈ ಎರಡೆಳೆಯಲ್ಲಿ ಅದರಲ್ಲಿ ಒಂದೇ ಎಳೆಗೆ ಅಂದರೆ ಮಿಡ್ಲಲ್ಲಿ ಎರಡೆಳೆ ಇದೆ ಅಲ್ವಾ, ಈ ಮಿಡ್ಲಲ್ಲಿ ಸೂಜಿನ ತೊಗೊಂಬರ್ಬೇಕು. ಈ ರೀತಿ ಮಿಡ್ಲಲ್ಲಿ ಸೂಜಿನ ತೊಗೊಂಡು ಬಂದು ಕರೆಕ್ಟಾಗಿ ಈ ರೀತಿ ಎಳ್ಕೊಂಡ್ವಿ ಅಂದರೆ ನೀಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬರುತ್ತೆ ಓವರ್ಲಾಕ್ ಅಂತ. ಪ್ರತಿ ಸಲನೂ ನಾವು ದಾರನ ಈ ಸೂಜಿ ಒಳಗಡೆನೆ ಪೋಣಿಸ್ಕೊಂಡು ಲಾಕನ್ನು ಮಾಡಬೇಕಾಗುತ್ತೆ. ಈ ರೀತಿ ಕರೆಕ್ಟಾಗಿ ಒಂದೇ ಸಮ, ನಿಮಗೆ ಸ್ವಲ್ಪ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗ್ತಾ ಇದೆ ಅಂತಂದರೆ ಕರೆಕ್ಟಾಗಿ ಒಂದು ಎಡ್ಜಿಗೆ ಒಂದು ಲೈನ್ ಹಾಕ್ಕೊಂಬಿಡಿ. ಒಂದು ಮಾರ್ಕ್ ಏನಾರು ಇತ್ತಂದರೆ ಒಂದು ಮಾರ್ಕರಿಂದ ಲೈನಾಗಿ ಕರೆಕ್ಟಾಗಿ ಲೈನ್ ಹಾಕ್ಕೊಂಡು ನೀವು ಈ ರೀತಿ ಒಂದು ಫಾಲೋ ಮಾಡಿದೆ ಓವರ್ಲಾಕ್ ಮಿಷನ್ ಇಲ್ದೇ ಆರಾಮಾಗಿ ಓವರ್ಲಾಕನ್ನು ಮಾಡ್ಬೋದು. ನಾವು ಪ್ರತಿ ಸಲನೂ ಈ ರೀತಿ ಹಾಕ್ಕೊತ ಹಾಕ್ಕೊತ ಹೋಗಬೇಕಾಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಓವರ್ಲಾಕ್ ಮಾತ್ರ, ಸಖತ್ತಾಗಿ ಕಾಣಿಸುತ್ತೆ. ನನಗೆ ತುಂಬ ಇಷ್ಟ ಆಯಿತು ಈ ಒಂದು ಮೆಥೆಡ್ಡು. ನೀವು ಮನೇಲಿ ಇವಾಗ ನಿಮ್ಮದೇ ಆದಂಥ ಒಂದು ಬ್ಲೌಸನ್ನು ನೀವು ಈ ರೀತಿ ಮಾಡ್ಕೊಂಡ್ರಿ ಅಂದರೆ ತುಂಬ ಎಳೆ ಬಿಚ್ಕೊಳ್ಳುತ್ತಾ ಒಂದು ಬ್ಲೌಸ್ ಏನಾದರೂ ಇತ್ತು ಅಂದರೆ ನಿಮ್ಮ ಕಡೆ ಎಳೆ ಬಿಚ್ಕೊಳ್ಳೋದಿಲ್ಲ ಈ ರೀತಿ ಒಂದು ಹಾಕ್ಕೊಂಡ್ರೆ. ನಾನಿಲ್ಲಿ ಬ್ಲೂ ಕಲರ್ದ ಬ್ಲೌಸನ್ನು ತೊಗೊಂಡಿದ್ದೀನಿ, ಯಾಕಪ್ಪ ಅಂತಂದರೆ ನಿಮಗೆ ಕಾಣಲಿ ಅಂತ ಹೇಳಿಬಿಟ್ಟು ಬ್ಲೂ ಕಲರೇ ತೊಗೊಂಡಿದ್ದೀನಿ. ಕಾಣಿಸುತ್ತಲ್ವ ಎಷ್ಟು ನೀಟಾಗಿ ಎಷ್ಟು ಹಾಕ್ಕೊತ ಬಂದ್ರಿ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಹಾಕ್ಕೊಂಡಾದ್ಮೇಲೆ ನಿಮಗೆ ಸಿಗ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ರೀತಿ ಒಂದು ಕಾಣಿಸುತ್ತಲ್ವ, ಈ ರೀತಿ ಒಂದು ಓವರ್ಲಾಕನ್ನು ಮುಗಿಯೋಕ್ಕೆ ಬಂತು. ಇನ್ನೊಂದು ಚೂರಿದೆ, ನಾನು ಹಾಕಿಬಿಟ್ಟು ಮತ್ತೆ ಫೈನಲಾಗಿ ಮಾಡ್ತೀನಿ. ನೋಡಿದ್ರೆ ಅಲ್ವಾ, ತುಂಬ ಸಿಂಪಲ್ಲಾಗಿ ನಾವು ಓವರ್ಲಾಕನ್ನು ಕೈಲಿಂದನೇ ಮಾಡ್ಕೋಬೋದು. ಈ ರೀತಿ ಕಾಣಿಸುತ್ತೆ ಟರ್ನ್ ಮಾಡಿದಾಗ.
ಮೇಯ್ನಾಗಿ ಈ ರೀತಿ ಒಂದು ಕಾಣಿಸುತ್ತೆ. ನೀವು ಸಿಂಗಲ್ ಎಳೆ ಅಂದರೆ ಡಬಲ್ ಎಳೆನ ತೊಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು 4 ಎಳೆನ ತೊಗೊಳೋಣ ಅಂತ ಅಂದ್ಕೊಂಡೆ, ತುಂಬ ದಪ್ಪ ಆಗುತ್ತೆ, ಅಷ್ಟೊಂದು ಚೆನ್ನಾಗಿ ಬರಲ್ಲ. ಈ ರೀತಿ ಸಿಂಗಲ್ ಎಳೆ ತೊಗೊಂಡ್ಬಿಟ್ಟು ನೀವು ಈ ರೀತಿ ಓವರ್ಲಾಕನ್ನು ಮಾಡಿದರೆ ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ನನಗೆ ಥ್ರೆಡ್ ಖಾಲಿ ಆಯಿತು. ಥ್ರೆಡ್ ಖಾಲಿ ಆಗಿದ್ದಕ್ಕೆ ನನಗೆ ಸ್ವಲ್ಪ ಇಲ್ಲಿ ಗ್ಯಾಪ್ ಉಳ್ಕೊಂತು. ಮತ್ತು ನಾನು ಆಮೇಲೆ ಇಲ್ಲಿಂದ ನಾನು ಕಂಟಿನ್ಯೂ ಆಗಿ ಮಾಡಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಓವರ್ಲಾಕನ್ನು ಮಾಡ್ಕೋಬೋದು. ಓಕೆ ಸ್ನೇಹಿತರೆ, thank you so much. ಕಲಿತಾ ಕಲಿಸೋಣ ಅವರೇ, ತುಂಬ ಖುಷಿ ಆಯಿತು ನನಗೆ. ಅದು ಒಂದೇನೋ ಗೊತ್ತಿಲ್ಲ, ನಿಮ್ಮ ಐಡಿ ಅವತ್ತೇ ನಾನು ಹೇಳಿದ್ನೆ ಅಲ್ವಾ, ನಿಮ್ಮ ಒಂದು ಐಡಿ ನೋಡಿದ ತಕ್ಷಣ ಖುಷಿ ಆಯಿತು ನನಗೆ ಅಂತಂದ್ಬಿಟ್ಟು. ಓಕೆ, ನಿಮ್ಮ ಒಂದು ಲಿಂಕನ್ನು ನಾನು ನನ್ನ ಒಂದು ಚಾನಲಲ್ಲಿ ಹಾಕ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ ಸ್ನೇಹಿತರೆ, ಆದಷ್ಟು ಎಷ್ಟಾಗುತ್ತೋ ಅಷ್ಟು ಬೆಳೆಯುತ್ತಾ ಬೆಳೆಸೋಣ ಅಂತಂದ್ಬಿಟ್ಟು ನನ್ನ ಒಂದು ನಿರ್ಧಾರ ಅಷ್ಟೇ. ನಾವು ಬೆಳಿಬೇಕು ಮತ್ತು ಬೇರೆಯವರು ಕೂಡ ಬೆಳಿಬೇಕಂತ ಒಂದು ನನ್ನ ಅನಿಸಿಕೆ. Okay, thank you for watching ಸ್ನೇಹಿತರೆ.